ನಮಸ್ತೆ ಎಲ್ಲರೂ ಹೇಗಿದ್ದೀರಾ? Welcome to Aganya Devine All In One Kannada ವ್ಲಾಗ್ಗೆ ಸ್ವಾಗತ. ಇವತ್ತು ನಮ್ಮ ಮನೇಲಿ ಯಾವ ರೀತಿ ಸಂಕ್ರಾಂತಿ ಮಾಡಿದ್ವಿ ಅಂತ ನೋಡೋಣ. ಕಡಲೆಕಾಯಿ, ಅವರೆಕಾಯಿ, ಕಬ್ಬು, ಗೆಣಸು, ಹೂವು, ಪೂಜೆಗೆ ಬೇಕಾದ ಸಾಮಾನು ಎಲ್ಲವನ್ನು ತೊಗೊಂಡು ಬಂದು ಮುಂಚೆನೇ ಎತ್ತಿಟ್ಕೊಂಡಿದ್ವಿ. ಹಬ್ಬದ ದಿನ ದೇವರ ಪೂಜೆ ಎಲ್ಲ ಮಾಡಿ ದೇವರಿಗೆ ನಮಸ್ಕರಿಸಿ ಅವರೆಕಾಯಿ ಮತ್ತು ಕಡಲೆಕಾಯಿ ಎಲ್ಲ ಬೇಯಿಸಿ ದೇವರಿಗೆಲ್ಲ ನೈವೇದ್ಯ ಮಾಡಿದ್ವಿ. ಹಾಗೆ ರೋಡಲ್ಲಿ ಎತ್ತಿನ ಗಾಡಿ ಇಟ್ಟು ಅಲಂಕಾರ ಮಾಡಿದರು. ಅದು ನೋಡೋಕೆ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲೂ ಸಹ ಸ್ವಲ್ಪ ವೀಡಿಯೋ ಫೋಟೋಸು ತೊಗೊಂಡೆ. ಸಂಕ್ರಾಂತಿಯಲ್ಲಿ ಎತ್ತಿನ ಗಾಡಿ ನೋಡೋದೇ ಒಂದು ಖುಷಿ, ಚೆನ್ನಾಗಿತ್ತು. ನೆಕ್ಸ್ಟ್ ನಮ್ಮ ಪಯಣ ನಮ್ಮೂರು ಅಂದರೆ ತುಮಕೂರು. ತುಮಕೂರಲ್ಲಿ ನಾವು ನಾಗರ ಪೂಜೆ ಮಾಡಬೇಕಿತ್ತು. ಸಂಕ್ರಾಂತಿಯಲ್ಲಿ ನಾವು ನಾಗರ ಪೂಜೆ ಮಾಡ್ತೀವಿ, ಹಾಗಾಗಿ ನಾಗರು ಮಾಡೋಕ್ಕೆ ಹೋಗಿದ್ವಿ. ನಮ್ಮ ಪದ್ಧತಿಯಂತೆ ನಮ್ಮ ಹಿರಿಯರು ಹೇಳ್ಕೊಟ್ಟಿರೋ ಹಾಗೆ ನಮಗೆ ಎಷ್ಟಾಗುತ್ತೋ ಅಷ್ಟು ನಾಗರ ಪೂಜೆ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ಹಾಲು ತುಪ್ಪ ತನಿ ಎರೆಯೋದು ಇಲ್ಲಿ ಪದ್ಧತಿ. ಈ ಥರ ಚಿನ್ನ ಬೆಳ್ಳಿ ನಾಗರು ಅಂತ ಸಿಗುತ್ತೆ, ಅದನ್ನು ಈ ರೀತಿ ಇಟ್ಟು ಹುತ್ತದಲ್ಲಿರುವಂತಹ ಹೋಲ್ಗಾಕಿ ಪೂಜೆ ಮಾಡ್ತೀವಿ. ದೇವರು ಕಾಪಾಡಲಿ ಅಂತ ದೇವರನ್ನು ಬೇಡ್ಕೊಂಡು ಬಂದ್ವಿ. ಅಲ್ಲೇ ಹತ್ರದಲ್ಲಿರುವಂತಹ ಸಿದ್ಧಗಂಗೆ ಮಠ, ಹಾಗೆ ದೇವರಿಗೆ ಹೋಗೋಣ ಅಂತ ಸಿದ್ಧಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡಿ ಗಂಗಾದೇವಿ ಅಮ್ಮನ ದರ್ಶನ ಮಾಡಿ ಬಂದ್ವಿ. ಗಂಗಮ್ಮ ತಾಯಿ ಇಲ್ಲಿ ಅಲ್ಲೇ ನೀರು ಉದ್ಭವ ಆಗಿರುತ್ತೆ, ಯಾವಾಗಲೂ ನೀರಿದ್ದೇ ಇರುತ್ತೆ ಗಂಗಮ್ಮ ತಾಯಿ ಹತ್ರ. ಮಕ್ಕಳಾಗದೇ ಇರೋವಂಥವ್ರು ಇಲ್ಲಿ ಎಲ್ಲ ಹರಸ್ಕೊಂಡು ನೀರು ಹಾಕ್ಸ್ಕೊಂಡು ಪೂಜೆ ಮಾಡೋದು ಉಂಟು. ನೆಕ್ಸ್ಟ್ ಶಿವಕುಮಾರ ಸ್ವಾಮಿಗಳ ಗದ್ದಿಗೆಯನ್ನು ನೋಡಿಕೊಂಡು ಅಲ್ಲಿ ನಮಸ್ಕರಿಸಿ ಮತ್ತು ಬೆಳಗ್ಗೆಯಿಂದ ಉಪವಾಸ ಇದ್ವಲ್ಲ, ಈಗ ಅಲ್ಲೇ ಮಠದಲ್ಲಿ ಊಟ ಮಾಡೋಣ ಅಂತ ಹೋಗಿದ್ವಿ. ಇಲ್ಲಿರೋರೆಲ್ಲ ಇಲ್ಲಿ ಸಿದ್ಧಗಂಗೆ ಮಠದಲ್ಲಿ ಸೇವೆ ಸಲ್ಲಿಸುವಂಥ ಅಜ್ಜಿಯರು. ಹೇಗೋ ದೇವರ ಪ್ರಸಾದ ಸಿಕ್ತು, ಊಟ ಮಾಡಿಕೊಂಡು ಬಂದ್ವಿ.
ತುಂಬ ಚೆನ್ನಾಗಿ ಇರುತ್ತೆ ಪ್ರಸಾದ ಅಂದರೆ. ಸಿದ್ಧಗಂಗೆ ಮಠದಲ್ಲಿ ಮಠದ ಮಕ್ಕಳನ್ನು ನೋಡೋದು ಇನ್ನೂ ಖುಷಿ. ಇಲ್ಲಿ ಹೋದ್ಮೇಲೆ ನೋಡಿ, ನಮ್ಮ ಮಕ್ಕಳು ಏನಾದರೂ ತೊಗೊಂಡೇ ತೊಗೋತಾರಲ್ವ, ಅವ್ರಿಗಿಷ್ಟ ಬಂದಿದ್ದು ಕೆಲವೊಂದು ವಸ್ತುಗಳೆಲ್ಲ ತೊಗೊಂಡ್ರು. ಅಲ್ಲೇ ಇದ್ದಂಥ ಬಸವಣ್ಣನ ಕೈ ಮುಗಿದು ಬಾಳೆಹಣ್ಣು ತಿನ್ನಿಸಿದ್ದಾಯಿತು. ನೆಕ್ಸ್ಟ್ ಹೋಗಿದ್ದು ನಮ್ಮ ಬಸವಣ್ಣಗೆ. ಇದು ಅಷ್ಟೇ ನಮ್ಮ ಬಸವಣ್ಣ. ಇಲ್ಲಿಯೂ ಸಹ ಪೂಜೆ ಎಲ್ಲ ಸಲ್ಲಿಸಿದ್ದಾಯಿತು. ಇಷ್ಟೆಲ್ಲ ಮುಗಿಸಿ ವಾಪಸ್ ಬಂದು ಎಳ್ಳು ಬೀರಲೇಬೇಕಲ್ವ? ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಬೇಕು. ಎಳ್ಳೆಲ್ಲ ಬೀರಿದ್ದೆಲ್ಲ ಆಯಿತು. ಇವತ್ತಿಗೆ ನಮ್ಮ ಪೂಜೆನೂ ಆಯಿತು. ಎಲ್ರಿಗೂ Happy sankranti. ನಮ್ಮ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.